ನಮಸ್ಕಾರಗಳು ಬಸ್ಸು, welcome back to my YouTube channel ಅಂತ ಹೇಳ್ತಾ, ಇವತ್ತಿಂದ ಏನು ಚಾಂಪಿಯನ್ಸ್ ಟ್ರೋಫಿ ಸ್ಟಾರ್ಟ್ ಆಗ್ತಿದೆ, ಅದು ಕೂಡ ನ್ಯೂಜಿಲೆಂಡ್ ಅದೇ ರೀತಿಯಾಗಿ ಪಾಕಿಸ್ತಾನದ ಮೊದಲ ಮ್ಯಾಚ್, ಮೊಟ್ಟ ಮೊದಲ ಮ್ಯಾಚ್ ಚಾಂಪಿಯನ್ ಟ್ರೋಫಿ 2025 ಇವತ್ತಿಂದ ಸ್ಟಾರ್ಟ್ ಆಗ್ತಿದೆ. ಅದೇ ರೀತಿ ನಾಳೆಯಿಂದ ನಮ್ಮ ಇಂಡಿಯಾದ ಮ್ಯಾಚಸ್ಗಳು ಸ್ಟಾರ್ಟ್ ಆಗ್ತಿರೋದ್ರಿಂದ ಇನ್ನು ಮುಂದೆ ಎಲ್ಲ ಮ್ಯಾಚಸ್ಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. 8 ಟೀಮ್ಗಳು ಇರುವಂಥ ಈ ಚಾಂಪಿಯನ್ ಟ್ರೋಫಿಲಿ ಯಾವ್ಯಾವ ರೀತಿ ಇವತ್ತು ನಮ್ಮ ಇಂಡಿಯನ್ ಟೀಮ್ ತಯಾರಿನ ಮಾಡಬೇಕು ನಾಳೆ ಬಾಂಗ್ಲಾದೇಶ್ ಜೊತೆಗಿರುವಂಥ ಮೊದಲ ಮ್ಯಾಚ್ಗೆ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದೋ ಹೊಸಬ್ರಾಗಿದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ಚಾಂಪಿಯನ್ ಟ್ರೋಫಿಯ ಸ್ಕ್ವಾಡ್ ಯಾವ್ಯಾವ ರೀತಿ ಇದೆ, ಅದೇ ರೀತಿ ನಮ್ಮ ಇಂಡಿಯಾದ ಟಾಪ್ 5 ಬ್ಯಾಟರ್ಸ್ಗಳು ಯಾವ್ಯಾವ ರೀತಿ ಇದ್ದಾರೆ ಪ್ಲೇಯಿಂಗ್ 11ನಲ್ಲಿ ಇರುವಂಥ ಬ್ಯಾಟರ್ಸ್ಗಳು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಇಲ್ಲಿ ಮೇನ್ ಆಗಿ ಓಪನಿಂಗ್ ಅದೇ ರೀತಿಯಾಗಿ ನಂಬರ್ 3ಯಲ್ಲಿ ಫಿಕ್ಸ್ಡ್ ಸ್ಲಾಟ್ ಅಂತಲೇ ಹೇಳ್ಬೋದು. 2013ರಿಂದ 13, 17, ಅದೇ ರೀತಿಯಾಗಿ 25ರಲ್ಲಿ ಇಲ್ಲಿಯವರೆಗೂ ಕೂಡ ನಮ್ಮ ಇಂಡಿಯಾದ ಟಾಪ್ 1 ಅದೇ ರೀತಿಯಾಗಿ ಟಾಪ್ 3 ತನಕ ಕೂಡ ಒಂದೇ ಸೇಮ್ ಇದೆ. ಮೇನ್ ಆಗಿ ಕ್ಯಾಪ್ಟನ್ ಆಗಿರುವಂಥ ರೋಹಿತ್ ಶರ್ಮಾ ಅವರು ಈ ಬಾರಿ ಇದ್ದರು. ಅದೇ ರೀತಿ 2017ರಲ್ಲೂ ಓಪನರ್ ಹಾಕೊಂಡು ರೋಹಿತ್ ಶರ್ಮಾ ಅವರು ಇದ್ದರು. ಅದೇ ರೀತಿ 2013ರಲ್ಲೂ ಕೂಡ ಓಪನರ್ ಹಾಕೊಂಡು ರೋಹಿತ್ ಶರ್ಮಾ ಅವರು ಇದ್ದೇ ಇದ್ದಾರೆ. ಅದೇ ರೀತಿಯಾಗಿ ಸೆಕೆಂಡ್ ಓಪನಿಂಗ್ ಸ್ಲಾಟಲ್ಲಿ ಶಿಖರ್ ಧವನ್ ಅವರು 13, ಅದೇ ರೀತಿಯಾಗಿ 17ರಲ್ಲಿದ್ದರು. ಆದರೆ ಈ ಬಾರಿ ಶುಭ್ಮನ್ ಗಿಲ್ ಅವರು ಅವರ ಜಾಗದಲ್ಲಿದ್ದಾರೆ. ಅದೇ ರೀತಿ ನಂಬರ್ 3ಯಲ್ಲಿ ವಿರಾಟ್ ಕೊಹ್ಲಿ ಅವರು 13, 17, ಅದೇ ರೀತಿಯಾಗಿ 25ರಲ್ಲೂ ಇದ್ದಾರೆ. 17ರಲ್ಲಿ ಕ್ಯಾಪ್ಟನ್ ಆಗಿದ್ದರು, ಇವಾಗ ಆ್ಯಸ್ ಅ ಪ್ಲೇಯರ್ ಆಗಿ ಆಟ ಆಡ್ತಿದ್ದಾರೆ. ಅದೇ ರೀತಿ ನಂಬರ್ 4ರಲ್ಲಿ 2013ರಲ್ಲಿ ರೈನ್ ಅವರಿದ್ದರು, 2017ರಲ್ಲಿ ಯುವರಾಜ್ ಸಿಂಗ್ ಅವರಿದ್ದರು. ಅದೇ ರೀತಿ 2025ರಲ್ಲಿ ಇವಾಗ ಶ್ರೇಯಸ್ ಅಯ್ಯರ್ ಅವರಿದ್ದಾರೆ. ಅದೇ ರೀತಿ 2013ರಲ್ಲಿ ವಿಕೆಟ್ ಕೀಪರ್ ಹಾಕೊಂಡು 13ರಲ್ಲಿ, ಅದೇ ರೀತಿಯಾಗಿ 17ರಲ್ಲಿ MSD ಅವರಿದ್ದರು. ಅದೇ ರೀತಿಯಾಗಿ ಈ ಬಾರಿ KL Rahul ಅಥವಾ ರಿಷಬ್ ಪಂತ್ ಅವರು, ಇವರಿಬ್ಬರು ಯಾರಾದರೂ MS Dhoni ಅವರ ಜಾಗದಲ್ಲಿ ಇರ್ಬೋದು ಅಷ್ಟೇ, ಬಿಟ್ಟರೆ MS ಧೋನಿಯ ರಿಪ್ಲೇಸ್ಮೆಂಟ್ ಮಾಡಲಿಕ್ಕಾಗಲ್ಲ. ಒಟ್ಟಿನಲ್ಲಿ ಸ್ಕ್ವಾಡಲ್ಲಿ ನೋಡ್ತಾ ಇದ್ದರೆ ಮೇನಾಗಿ ಸೆಕೆಂಡಲ್ಲಿ ಪ್ಲೇಯಿಂಗ್ 11 ಕಡೆ ಹೋದರೆ ನಾಳೆ ಪ್ರಿವ್ಯೂ ಎಲ್ಲ ಬರುತ್ತೆ. ಆದರೂ ಕೂಡ ಇಂಡಿಯಾದ ಲೈಕ್ಲಿ CT 11 ಯಾವ ರೀತಿ ಇರ್ಬೋದು ಅಂತ ಹೇಳಿದೆ, Rohit Sharma captain, Shubman vice captain, Virat Kohli ಅವರು ನಂಬರ್ 3ಯಲ್ಲಿ, ನಂಬರ್ 4ರಲ್ಲಿ ಶ್ರೇಯಸ್ ಅಯ್ಯರ್ ಅವರು, ನಂಬರ್ 5ಲ್ಲಿ KL Rahul, number 6ಲ್ಲಿ ಹಾರ್ದಿಕ್ ಪಾಂಡ್ಯ, ನಂಬರ್ 7ಲ್ಲಿ ರವೀಂದ್ರ ಜಡೇಜಾ, ನಂಬರ್ 8ಲ್ಲಿ ಅಕ್ಷರ್ ಪಟೇಲ್, ನಂಬರ್ 9ಲ್ಲಿ ಕುಲ್ದೀಪ್ ಯಾದವ್ ಅಥವಾ ವರುಣ್ ಚಕ್ರವರ್ತಿ, ನಂಬರ್ 10ಲ್ಲಿ ಅರ್ಷದೀಪ್ ಸಿಂಗ್, ನಂಬರ್ 11ಲ್ಲಿ ಮೊಹಮ್ಮದ್ ಶಮಿ ಅವರು. ಇದಿಷ್ಟು ಪ್ರಾಬಬಲ್ 11 ಆಗಿರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಮೋಸ್ಟ್ ಆಫ್ the runs ಈ ಇರುವಂಥ ಚಾಂಪಿಯನ್ ಟ್ರೋಫಿ ಸ್ಕ್ವಾಡಲ್ಲಿ ಇರುವಂಥ ಆ್ಯಸ್ ಅ ಪ್ಲೇಯರ್ಸ್ಗಳು ಯಾವ್ಯಾವ ರೀತಿ ODI ಫಾರ್ಮೆಟಲ್ಲಿ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳಿದರೆ, ಬಾಬರ್ ಅಜಮ್ ಅವ್ರದ್ದು 51 ಇನ್ನಿಂಗ್ಸ್ಗಳಲ್ಲಿ 2660 ರನ್ನ ಗಳಿಸಿದ್ದಾರೆ. ಅವ್ರದ್ದಂತೂ ಫಾರ್ಮ್ ಡಿಪ್ ಆಗಿದೆ. ಅದೇ ರೀತಿಯಾಗಿ ಈ ಬರುವಂಥ ಇವತ್ತಿಂದ ಸ್ಟಾರ್ಟ್ ಆಗ್ತಿರುವಂಥ ನ್ಯೂಜಿಲೆಂಡ್ ಜೊತೆ ಮ್ಯಾಚಲ್ಲಾದರೂ ಅವರು ಪ್ರಾಬಬ್ಲಿ ಬರಬಹುದು ಫಾರ್ಮ್ಗೆ. ಸೆಕೆಂಡ್ ಸ್ಲಾಟಲ್ಲಿದ್ದರೆ ಶುಭ್ಮನ್ ಗಿಲ್ ಅವರು 48 ಇನ್ನಿಂಗ್ಸಲ್ಲಿ 2571.
ಇವರು ಕೂಡ ನಮ್ಮ ಇಂಡಿಯಾದು ಕೂಡ ಹೈಯೆಸ್ಟ್ ರನ್ ಗೆಟರ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರು ಕೂಡ ಒಂದು ಜಸ್ಟ್ ಒಂದು 2ರಿಂದ 3 ಇನ್ನಿಂಗ್ಸ್ ಬಾಬರ್ ಅಜಮ್ಗಿಂತ ಕಡಿಮೆನೇ ಆಟ ಆಡಿರೋದ್ರಿಂದ. ಮೂರರಲ್ಲಿ ಪಿತುಲ್ ನಿಸಂಕ್ ಅವರಿದ್ದಾರೆ, ಇವರು ಕೂಡ ಇಲ್ಲ. ಶ್ರೀಲಂಕಾ ಟೀಮೇ ಇಲ್ಲ ಚಾಂಪಿಯನ್ ಟ್ರೋಫಿಗೆ. ಅದೇ ರೀತಿ ಕುಸಲ್ ಮೆಂಡಿಸ್ ಅವ್ರ ಟೀಮು ಇಲ್ಲ. ಅದೇ ರೀತಿ ವೆಸ್ಟ್ ಇಂಡೀಸ್ ಕೂಡ ಇಲ್ಲ, ಶೈ ಹೋಪ್ ಅವರಿದ್ದಾರೆ. ಅಸಲಂಕ ಕೂಡ ಇಲ್ಲ ಶ್ರೀಲಂಕಾದು. ಅದೇ ರೀತಿಯಾಗಿ ನಂಬರ್ 7ತಲ್ಲಿ ವಿರಾಟ್ ಕೊಹ್ಲಿ ಅವರು 52 ಇನ್ನಿಂಗ್ಸಲ್ಲಿ 2354 ರನ್ಸ್ನ ಸ್ಕೋರ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿ ಅವರು ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತೇಳಿ ನಮ್ಮ ಇಂಡಿಯಾದಂತೂ ಪ್ರಾಕ್ಟೀಸ್ ಸೆಷನ್ಗಳಂತೂ ಸ್ಟಾರ್ಟ್ ಆಗಿದೆ, ದುಬೈನಲ್ಲಿ ಅರೈವ್ ಆಗಿರೋದು ಎಲ್ಲ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ನಾಳೆಯಿಂದ ಸ್ಟಾರ್ಟ್ ಆಗ್ತಿರುವಂಥ ಬಾಂಗ್ಲಾದೇಶ್ ಜೊತೆ ಮೊಟ್ಟ ಮೊದಲ ಮ್ಯಾಚ್ ನಮ್ಮ ಇಂಡಿಯಾಗೆ, ಅದಕ್ಕಾಗಿ ಇಲ್ಲಿ ಪ್ರಿಪ್ರೇಷನ್ ಅಂತೂ ಸಿಕ್ಕಾಪಟ್ಟೆ ಹೈಯಾಗಿ ಆಗ್ತಾಯಿದೆ ಅಂತಲೇ ಹೇಳ್ಬೋದಾಗಿದೆ. ಮೇನಾಗಿ ಇಲ್ಲಿ ಓಪನಿಂಗ್ ಪೇರ್ ನೋಡ್ತಾ ಇದ್ದರೆ ಡಾಮಿನೇಟ್ ಮಾಡುವಂಥ ಓಪನಿಂಗ್ ಪೇರ್ ಯಾವುದು ಅಂತ ನೀವು ಕಾಮೆಂಟ್ ಮೂಲಕ ತಿಳಿಸಿ. ಮೇನಾಗಿ ಮೊದಲೇದಾಗಿ ನಾನು ನಿಮಗೆ ಹೇಳ್ತೇನೆ, ಎಸ್ ಅಫ್ಘಾನಿಸ್ತಾನದ್ದು ರೆಹಮಾನುಲ್ಲಾ ಗುರ್ಬಾಜ್, ಅದೇ ರೀತಿಯಾಗಿ ಇಬ್ರಾಹಿಂ ಜರ್ದ್ರಾನ್, ಇವರಿಬ್ಬರಲ್ಲಿ ಅಫ್ಘಾನಿಸ್ತಾನದ ಮೇನ್ ಓಪನರ್ ಆಗಿರ್ತಾರೆ. ಅದೇ ರೀತಿಯಾಗಿ ಸೆಕೆಂಡಲ್ಲಿ ಆಸ್ಟ್ರೇಲಿಯಾದು ನೋಡ್ತಾ ಇದ್ದರೆ ಟ್ರಾವಿಸ್ ಹೆಡ್, ಅದೇ ರೀತಿಯಾಗಿ ಮ್ಯಾಥ್ಯೂ ಶಾರ್ಟ್ ಅವರಿದ್ದಾರೆ. ನಂಬರ್ 3ಯಲ್ಲಿ ಬಾಂಗ್ಲಾದೇಶದ್ದು ತಜ್ನಿಮ್ ಹಸ್ಮನ್, ಅದೇ ರೀತಿಯಾಗಿ ಸೌಮ್ಯ ಸರ್ಕಾರ್ ಅವರಿದ್ದಾರೆ. ಅದೇ ರೀತಿಯಾಗಿ ನಂಬರ್ 4ತಲ್ಲಿರುವಂಥ ಇಂಗ್ಲೆಂಡ್ ಟೀಮಲ್ಲಿ ಫಿಲ್ ಸಾಲ್ಟ್, ಅದೇ ರೀತಿಯಾಗಿ ಬೆನ್ ಡಕೆಟ್ ಅವರು. ನಂಬರ್ 5th team ಆಗಿರುವಂಥ ನಮ್ಮ ಇಂಡಿಯಾದಲ್ಲಿ ರೋಹಿತ್ ಶರ್ಮಾ, ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವ್ರ ಪೇರು. ನಂಬರ್ 6ತಲ್ಲಿ ನ್ಯೂಜಿಲೆಂಡ್ನಲ್ಲಿ ಡೆವನ್ ಕಾನ್ವೆ ಅಥವಾ ಇಲ್ಲಿ ನನ್ನ ಪ್ರಕಾರ ಬ್ರೇಸ್ವೆಲ್ ಅವರು ಓಪನರ್ ಆಗಿ ಬರಬಹುದು. ನಂಬರ್ 6ತಲ್ಲಿ ಪಾಕಿಸ್ತಾನದ ಬಾಬರ್ ಅಜಮ್, ಅದೇ ರೀತಿಯಾಗಿ ಫಖರ್ ಜಮಾನ್ ಅವರಿದ್ದಾರೆ ಓಪನಿಂಗ್ ಪೇರಲ್ಲಿ. ಅದೇ ರೀತಿ ನಂಬರ್ 8ತಲ್ಲಿ ಸೌತ್ ಆಫ್ರಿಕಾದ ತೆಂಬ ಬಹುಮಾ, ಅದೇ ರೀತಿ ಟಾನ್ ಡಿಝೋರ್, ಇವರು ಓಪನಿಂಗ್ ಪೇರ್ ಹಾಕೊಂಡು ಸೌತ್ ಆಫ್ರಿಕಾದಲ್ಲಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಕ್ಲಾಸಿಕ್ ಆಗಿದೆ ಈ ಓಪನಿಂಗ್ ಪೇರೆಲ್ಲ ನೋಡ್ತಾ ಇದ್ದೆ. ಮೇನಾಗಿ ನಮ್ಮ ಇಂಡಿಯಾದಂತೂ ಇವತ್ತಿನ ಪ್ರಾಕ್ಟೀಸ್ ಸೆಷನ್, ಅದೇ ರೀತಿಯಾಗಿ ಇವತ್ತು ಪ್ರಾಕ್ಟೀಸ್ ಮ್ಯಾಚಸ್ಗಳು ಕೂಡ ಆಟ ಆಡುತ್ತೆ. ಪ್ಲೇಯಿಂಗ್ 11 ಡಿಸ್ಕಷನ್ ಎಲ್ಲ ಪ್ರೆಸ್ ಕಾನ್ಫರೆನ್ಸಲ್ಲೇ ಇರುತ್ತೆ. ನಾಳೆಯಿಂದ ಸ್ಟಾರ್ಟ್ ಆಗ್ತಿರುವಂಥ ಇಂಡಿಯಾ ಅದೇ ರೀತಿಯಾಗಿ ಬಾಂಗ್ಲಾದೇಶ್ನ ಮೊಟ್ಟ ಮೊದಲ ಚಾಂಪಿಯನ್ ಟ್ರೋಫಿ ಮ್ಯಾಚ್ಗೆ 20ಕ್ಕೆ ಅದರ ಪ್ರಿವ್ಯೂ ಕೂಡ ನಾನು ನಿಮಗೆ ಮಾಡಿ ತಿಳಿಸ್ಕೊಡ್ತೇನೆ ಇದೆಲ್ಲ ಆಗ್ತಿದೆ. ಅದೇ ರೀತಿಯಾಗಿ ಅದರ ಪಿಚ್ ಅನಾಲಿಸಿಸ್ ಎಲ್ಲವನ್ನು ಯಾವ ರೀತಿ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ಮ್ಯಾಚ್ ಕೂಡ ಇದೆ, ಇವತ್ತು ಪಾಕಿಸ್ತಾನ ಅದೇ ರೀತಿ ನ್ಯೂಜಿಲೆಂಡ್ ಕೂಡ ಆಟ ಆಡ್ತಿದೆ ಅಂತ ಹೇಳ್ತಾ ಇದಿಷ್ಟು ಚಾಂಪಿಯನ್ ಟ್ರೋಫಿ ರಿಲೇಟೆಡ್ ಬಂದಿರುವಂಥ ಅಪ್ಡೇಟ್ಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ಕಂಟೆಂಟ್, ಅದೇ ರೀತಿ ವೀಡಿಯೋಸ್, ಅದೇ ರೀತಿ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.